ಯಾವ ರೀತಿ ಕೊಳೆ ಇದೆ ಅಂತ ಅಂದ್ಬಿಟ್ಟು. ಅಮ್ಮ, ನೀವು ಯಾವುದೇ ರೀತಿ ಉಜ್ಜಿಲ್ಲ ಅಲ್ವಾ?
ಇಲ್ಲ, ಉಜ್ಜಿಲ್ಲ.
ಪಕ್ಕನಾ?
ಹ್ಞೂ.
ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ, ಪಕ್ಕ ಉಜ್ಜಿಲ್ಲ ನಾವು.
ಉಜ್ಜಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ನೋಡಿ ನೀವೇ ಯಾವ ತರ ಕೊಳೆ ಇದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಸರ್, ಉಜ್ಜಿಲ್ಲ ಅಲ್ವಾ ಬಟ್ಟೆ ಈಗ?
ಇಲ್ಲ ಇಲ್ಲ.
ಪಕ್ಕ ಅಲ್ವಾ?
ಹ್ಞೂ.
ಹಾಕಿಮ್ಮ ಬಟ್ಟೆ ಅದ್ರೊಳಗೆ ಕಡೆ ಹಾಕಿ. ನೀವು ನೋಡ್ತಾ ಇರ್ಬೋದು, ಒಂದ್ ಬಿಡಿ ಒಂದ್ ಬಿಡಿ, ಅದು ಗಲೀಜ್ ತೋರಿಸಿದ ಬಟ್ಟೆ ಒಂದ್ ಬಿಡಿ.
ಒಂದು ಬಿಡೋದು.
ಈಗ ಈ ಬಟ್ಟೆ ತೋರಿಸಿ, ಇದ್ರಲ್ಲಿ ಗಲೀಜಿದೆ ನೋಡೋಣ.
ಇದ್ರಾಗೂ ಗಲೀಜು ಐತೆ.
ಸೊ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದರಲ್ಲೂ ಕೂಡ ಗಲೀಜಿದೆ. ಸೊ ನೋಡೋಣ ಬನ್ನಿ, ಇನ್ನು ಅರ್ಧ ಗಂಟೆಗೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಹಾಕಿ ಅದನ್ನ. ಸೊ ನೋಡಿ, ಇದು ಕೂಡ ಹಾಕಿದ್ದಾರೆ ಈಗ ಯಶಿನ ವಾಷಿಂಗ್ ಮಿಷಿನ್ಗೆ. ಹಾಕಿಮ್ಮ ಬಟ್ಟೆಗಳು ಹಾಕಿ. ನೀವು ಯಾವುದೇ ರೀತಿ ಈಗ ಕಾಲರ್ ಪಟ್ಟಿ ಉಜ್ಜಿರಲಿಲ್ಲ ಅಲ್ವಾ?
ಹಾಂ ಹಾಂ, ಉಜ್ಜಿರ್ಲಿಲ್ಲ.
100%?
ಹ್ಞೂ.
ಸೊ ರಿಸಲ್ಟ್ ಬಂದಿದ್ಯಮ್ಮ?
ಹ್ಞೂ, ಬಂದೈತಿ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ನೋಡಿ ನಾವು ಆಲ್ರೆಡಿ ಮೊದಲು ತೋರಿಸ್ತಾ ಅರ್ಧ ಗಂಟೆ ಮುಂಚೆ. ಸೊ ಈಗ ಒಂಚೂರು ಕೊಳೆ ಇಲ್ದಂಗೆ. ಅಮ್ಮ, ಕೊಳೆ ಹೋಗಿದ್ಯಾ?
ಹ್ಞೂ, ಹೋಗೈತಿ.
ಪಕ್ಕನಾ?
ಹ್ಞೂ.
ಅಮ್ಮ, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ನೀವು?
ಅದ್ರಲ್ಲಿ ಸ್ವಲ್ಪ ಕೊಳೆ ಲೇಟು, ಇದರಲ್ಲಿ ಬೇಗ ಹೋಯ್ತು.
ಹಾ ಹಾ ಬೇಗ. ಅದ್ರಲ್ಲಿ ಎಷ್ಟೊತ್ತು ಗಂಟೆ ಹಾಕ್ತಿದ್ರಿ ಅಮ್ಮ ನೀವು?
ಅದರಲ್ಲೇನೋ 15 ನಿಮಿಷ ಹಾಕಿ ತಿರ್ಗಿ 15 ನಿಮಿಷ ರಿವರ್ಸ್ ಹಾಕಿವು.
ಓಕೆ ಓಕೆ. ಮತ್ತೆ ಈಗ ಅಮ್ಮ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ಈಗ? ಸೊ ಈಗ ಅದಾದ್ರೆ ನೀವು ಪರ್ಟಿಕ್ಯುಲರ್ ಒಂದೇ ಜಾಗದಲ್ಲಿ ಇಕ್ಬೋದು,
ಹ್ಞೂ, ಒಂದೇ ಜಾಗದಲ್ಲಿ ಇಕ್ಬೋದು. ಇದಾದ್ರೆ ಎಲ್ಲಿಗೆ ಬೇಕಾದ್ರೂ ಬದಲಾಯಿಸ್ಬೋದು.
ಎಲ್ಲಿಗೆ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು.
ಹ್ಞೂ.
ಈಗ ನಮ್ಮಂತವ್ರಿಗೆ ವಯಸ್ಸಾದಿರೋರು ಕೂಡ ಆಗತ್ತೆ ನಿಮ್ಗೆ, ಎಲ್ಲಿಗೆ ಬೇಕಾದ್ರೆ ಎತ್ಕೊಂಬೋದಲ್ವಾ?
ಆಗ ಹ್ಞೂ, ಎಲ್ಲಿ.
ಪಕ್ಕ ರಿಸಲ್ಟ್ ಬಂದಿದ್ಯಮ್ಮ?
ಹ್ಞೂ ಹ್ಞೂ, ಬಂತು.
ಇನ್ನೊಂದು ಶರ್ಟ್ ಕೂಡ ತೋರಿಸಿ ಅಮ್ಮ. ನಿಮ್ಮ 35,000 ವಾಷಿಂಗ್ ಮಿಷಿನ್ ಹಾಕಿರೋ ಹೋಗ್ತಿತ್ತ ಕೊಳೆ?
ಇಲ್ಲ.
ಹಾ, ಹೋಗ್ತಿರ್ಲಿಲ್ಲ.
ಇಲ್ಲ.
ಸೊ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಹಾಕಿದ್ರೆ ಹೋಗ್ತಿದೆ.
ಹ್ಞೂ.
ಸೊ ನೋಡ್ತಾ ಇರೋ ಸ್ನೇಹಿತರೆ, ಎರಡು ಶರ್ಟ್ ಕೂಡ ನೋಡಿ ಒಂದು ಚೂರು ಕೂಡ ಕೊಳೆ ಇಲ್ಲ.
ಹ್ಞೂ. ಕೊಳೆ ಇಲ್ಲ.
ಸೊ 100ಕ್ಕೆ 100 ಫಲಿತಾಂಶ ಬಂದಿದ್ಯಮ್ಮ?
ಹ್ಞೂ, ಬಂದೈತಿ. ಹ್ಞೂ, ಬಂದೈತಿ.
ಬಂದಿದ್ಯಲ್ವಾ? ಸರ್ ನಿಮ್ಗೇನ್ ಅನ್ನಿಸ್ತು? ಸರ್ ನಿಮ್ಗೇನ್ ಅನ್ನಿಸ್ತು? ಕೊಳೆ ಹೋಗಿದ್ಯಾ?
ಇಲ್ಲ, ಹೋಗೈತೆ, ಚೆನ್ನಾಗಿ
ಪಕ್ಕಾ ಹೋಗಿದ್ಯಾ?
ಬಂತು ಪಕ್ಕ.
ಹೋಗೈತೆ, ಪರವಾಗಿಲ್ಲ.
ಹಾ ಹಾ. ಸೊ ಹಳ್ಳಿ ಜನ ಪ್ರತಿಯೊಬ್ಬರು ರೈತರು ಕೂಡ ಯೂಸ್ ಮಾಡ್ಬೋದಾ?
ಹ್ಞೂ, ತಗೊಂಬೋದು.
ಹ್ಞೂ, ಮಾಡ್ಬೋದು.
ತಗೊಂಬೋದಲ್ಲ?
ಕಡಿಮೆ ಖರ್ಚಲ್ಲಿ ಬಟ್ಟೆ ವಾಶ್ ಮಾಡ್ಕೊಬೋದು.
ಮಾಡ್ಬೋದು.
ಖಂಡಿತ ಸರ್.
ಹ್ಞೂ, ಏನು ತೊಂದರೆ ಇರಲ್ಲ.
ಎಲ್ಲಿಗೆ ಬೇಕಾದ್ರೂ ಅದು ಎತ್ಕೊಂಡು ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ.
ಹ್ಞೂ, ಎತ್ಕೊಂಡು ಬದಲಾಯಿಸ್ಬೋದು.
ಮತ್ತೆ ಕರೆಂಟ್ ಬಿಲ್ ಅಮ್ಮ ನಾರ್ಮಲ್ ವಾಷಿಂಗ್ ಮಿಷಿನ್ ನಿಮ್ದ್ರಲ್ಲಿ ಎಷ್ಟು ಬರ್ತಿತ್ತು? ಸೊ ಈಗ ನೀವು ಯೂಸ್ ಅದರಲ್ಲಿ ಅದೇ ಈಗ ಝೀರೋ
ಜೀರೋ ಬರ್ತಾಯಿತ್ತು.
ಈಗ
ಬರ್ತಿತ್ತು, ಮೊದ್ಲು ಎಷ್ಟು ಬರ್ತಿತ್ತು?
ಜೀರೋ ಬರ್ತಾ ಮೊದಲು ಒಂದು 100, 175 ಬರೋದು.
100-175 ರೂಪಾಯಿ ಬರೋದು. ಇದ್ರಲ್ಲಿ ಡೈಲಿ 2 ಅವರ್ ಯೂಸ್ ಮಾಡ್ತೀನಿ ಅಂದ್ರಮ್ಮ ನಿಮ್ಗೆ 50 ರೂಪಾಯಿ ಕೊಡೋದು ಬರೋದಿಲ್ಲ.
ಹ್ಞೂ ಹ್ಞೂ, ಬರಲ್ಲ.
ಪಂಚೆ ತೆಗೀರಿಮ್ಮ, ಪಂಚೆಲಿ ಕೊಳೆ ಹೋಗಿದ್ಯಾ?
ಹೋಗೈತಿ.
ಪಂಚೆ ತುಂಬಾ
ಪಂಚೆಗಳು ಚೆನ್ನಾಗೇ ಕ್ಲೀನ್ ಆಗ್ಬಿಟ್ಟೈತೆ ಪಂಚೆ.
ಪಂಚೆ ಚೆನ್ನಾಗಿ ಕ್ಲೀನ್ ಆಗ್ಬಿಟ್ಟಿದ್ಯಾ? ಎಷ್ಟು ವೈಟ್ ಆಗಿದೆಯಲ್ಲ.
ಉಜ್ಜಂಗೇನಿಲ್ಲ. ಹ್ಞೂ, ವೈಟ್ ಆಗೈತೆ ನೋಡಿ.
ನೀವು ನೋಡ್ತಾ ಇರುವ ಸ್ನೇಹಿತರೆ, ಪಂಚೆ ಹಾಕಿದ್ರಮ್ಮ, ಎಲ್ಲ ಫುಲ್ ಕ್ಲೀನ್ ಆಗಿದೆಯಲ್ಲ.
ಎಲ್ಲ ಕ್ಲೀನ್ ಆಗೈತೆ ನೋಡಿ. ಫುಲ್ಲು ಕ್ಲೀನ್ ಆಗೈತೆ, ಏನು ತೊಂದರೆ ಇಲ್ಲ.
ಓಕೆ, ನೀವಿನ್ನೂ 10 ಜನ ಕೇಳ್ಬೋದಲ್ವಾ ಅಮ್ಮ?
ಹೇಳ್ಬೋದು ಹೇಳ್ಬೋದು.
ಖಂಡಿತವಾಗ್ಲವಾ. ನೋಡ್ತಾ ಇರುವ ಸ್ನೇಹಿತರೆ, ಈಗ ನಮ್ಮ ಗ್ರಾಹಕರಾದಂಥ ಮೇಡಮ್ ಹೇಳಿದ್ರು. ಸೊ ನಿಮಗೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು 7277788833. ಸೊ ಕರೆ ಮಾಡಿದ್ರೆ ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಬೇಕಾದ್ರೆ ನಮ್ಮ ಪ್ರಾಡಕ್ಟ್ನ ಸೊ ಡೆಲಿವರಿ ಕೊಡಲಾಗುತ್ತದೆ. ಧನ್ಯವಾದಗಳು. ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಾವು ಬಿದ್ನೂರಲ್ಲಿ ಇದೀವಿ. ಸೊ ದಾಸಪೇಟೆ ಹತ್ರ ಇರುವಂತಹ ಊರು ಬಿದ್ನೂರು. ಸೊ ನಮ್ಮ ಯಶಿನ ವಾಷಿಂಗ್ ಮಿಷಿನ್ 10 kg washing machine ನಾನು ಕೊಡ್ತಾ ಇದೀನಿ. ತರಬಹುದು ನಮ್ಮ ಕೆಂಪರತ್ನಮ್ಮ ಅವರು ನಮ್ಮ ಯಶಿನ ವಾಷಿಂಗ್ ಮಿಷಿನ್ ತಗೊಂಡಿರ್ತಾರೆ. ಸೊ ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈಗ ನೋಡ್ತಾ ಇರಂಗೆ ನೀವು ಈ ಬ್ಲೂ ಕಲರ್ ತನಕ ನೀರ್ ಹಾಕ್ಬೇಕಾಗಿರುತ್ತೆ, ಓಕೆನಾ?
ಹ್ಞೂ ಹ್ಞೂ
ಅದಾದ್ಮೇಲೆ 15 ನಿಮಿಷ ಟೈಮಿಂಗ್ ಇರುತ್ತೆ ಇಲ್ಲಿ. ಸೊ ಆಂಟಿ ಕ್ಲಾಕ್ ಡಿವೈಸ್ ಇದು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, 5, 10, 15 ನಿಮಿಷ ಇರುತ್ತೆ. ಈಗ 3 ಇಡೀ ಪೌಡರ್ನ ಹಾಕಿ ನೀವು 4 ಜೊತೆ ಬಟ್ಟೆ ಹಾಕ್ಬೇಕಂದ್ರೆ 3 ಇಡೀ ಪೌಡರ್ ಹಾಕ್ಬೇಕು.
ಹ್ಞೂ
ಸೊ ಟೈಡು ಇಲ್ಲ ಸರ್ಫೆಕ್ಸ್ ಎಲ್ಲ ಯೂಸ್ ಮಾಡಿದ್ರೆ ಸೊ ರಿಸಲ್ಟ್ ಕೂಡ 100% ಬರುತ್ತೆ. ಈಗ ನೋಡ್ತಾ ಇರ್ಬೋದು ಮೇಡಮ್ ಅವ್ರು ಹಾಕ್ತಾ ಇದ್ದಾರೆ ಪೌಡರ್. 3 ಇಡೀ ಹಾಕಿ ಮ್ಯಾಮ್.
ಸೊ ನೀವು ನೋಡ್ತಾ ಇರ್ಬೋದು ಈಗ. ಸೊ ಈಗ ಪೌಡರ್ ಹಾಕಿರ್ತಾರೆ. ಸೊ ಯಾವ ರೀತಿ ಮಿಷಿನ್ ರನ್ ಆಗುತ್ತೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಯಶಿನ ವಾಷಿಂಗ್ ಮಿಷಿನ್ ಅಮ್ಮ, ಈಗ ನೋಡ್ತಾ ಇರಲ್ಲ ನೀವು.
ಹ್ಞೂ.
ಈಗ 5, 10, 15 ನಿಮಿಷ ಇದೆ ಅಮ್ಮ.
ಹ್ಞೂ.
ರೈಟ್ ಸೈಡೇ ತಿರುಗಿಸ್ಬೇಕು.
ಹ್ಞೂ.
ನೋಡಿ, ಹಿಂಗೆ ತಿರುಗಿಸ್ಬೇಕು.
ಹ್ಞೂ.
5, 10, 15.
ಹ್ಞೂ. ಹ್ಞೂ.
ಸೊ ಇಲ್ಲಿ ಪಾಯಿಂಟ್ ಇರಬೇಕು.
ಹ್ಞೂ.
ಸೊ ಅದಷ್ಟೇ ಟಕ್ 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 ಅಂತ ರಿವರ್ಸ್ ಹೋಗ್ಬಿಡುತ್ತೆ.
ಹ್ಞೂ. ಹ್ಞೂ.
ಸೊ ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ವರ್ಕ್ ಆಗ್ತಿದೆ ಅಂತ.
ಹಾಂ.
ಸೊ ಬಟ್ಟೆ ತೋರಿಸಿ ಈಗ ನೀವು.
ಹ್ಞೂ, ತೆಗಿ ಬಟ್ಟೆ ತೋರ್ಸೋಣ.
ಸೊ ನೀವು ನೋಡ್ತಾ ಇರ್ಬೋದು ಈಗ ಬಟ್ಟೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ವಾಷಿಂಗ್ ಮಿಷಿನ್ ನಿಂತಿದೆ. ಸೊ ನೀರು ಔಟ್ ಮಾಡೋದು ನೋಡಿ, ಆ ಥರ ಪೈಪ್ ಕಡೆಗೆ ಬಿಟ್ರೆ ಸೊ ಕೊಳೆ ನೀರೆಲ್ಲ ಆಚೆ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಈಗ. ಈಗ ರಿಸಲ್ಟ್ ಬಂದಿದೆ ಅಂತ ಚೆಕ್ ಮಾಡ್ತೀನಿ. ಮೇಡಮ್, ಈಗ ವಾಷಿಂಗ್ ಮಿಷಿನ್ ಹೋಗಿದ್ಯಾ? ಎಷ್ಟೊತ್ತು ಹಾಕಿದ್ರಿ ನಾವು ಈಗ ವಾಷಿಂಗ್ ಮಿಷಿನ್ಗೆ?
15 ನಿಮಿಷ.
15 ನಿಮಿಷ ಎರಡು ಸತಿ ಹಾಕಿದ್ಯಲ್ವಾ?
ಹ್ಞೂ.
ಸೊ ಈಗ ಬಟ್ಟೆ ನೀವು ನೋಡಿದ್ರೆ ಒಗ್ದಿರೋದಲ್ಲ, ಈಗ ನೋಡ್ತೀರಲ್ವಾ? ತೆಗೆ ನಿಮ್ಮ ಬಟ್ಟೆ.